Agni, forever on fire.
ಧರ್ಮ ಸಾಮರಸ್ಯವನ್ನು ಸಾರುವಂಥ ಮೊಹರಂ ಹಬ್ಬ ಒಂದು ಅವಘಡಕ್ಕೆ ಸಾಕ್ಷಿಯಾಗಿದೆ. ಹೇಳಿ ಕೇಳಿ ಬಳ್ಳಾರಿಯಲ್ಲಿ ಮೊಹರಂ ಹಬ್ಬವನ್ನು ವೀಕ್ಷಣೆ ಮಾಡಲಿಕ್ಕೆ ಸೇರಿದಂಥ ಜನ ತಗಡಿನ ಶೀಟ್ ಮೇಲೆ ಕೂತ್ಕೊಂಡಿದ್ರು. ಆದರೆ ಬಹಳ ದೊಡ್ಡ ಅವಘಡ ತಪ್ಪಿದೆ. ಏಕಾಏಕಿಯಾಗಿ ಜನ ಮೊಹರಂ ಹಬ್ಬದ ಕುಣಿತವನ್ನು ವೀಕ್ಷಣೆ ಮಾಡಲು ಕುಳಿತಿದ್ದಂಥ ತಗಡಿನ ಆ ಶೆಡ್ ಜಾರಿದೆ, ಬಿದ್ದಿದೆ. ಬಳ್ಳಾರಿಯ ಹೊರವಲಯದಲ್ಲಿ ನಡೆದಿರುವಂಥ ಮೊಹರಂ ಆಚರಣೆ, ಆ ವೇಳೆ ನಡೆದಿರುವಂಥ ಘಟನೆ. ಮೊಹರಂ ಆಚರಣೆ ವೀಕ್ಷಣೆ ಮಾಡಲಿಕ್ಕೆ ನೂರಾರು ಜನ ಆಯಾ ಏನಂತಾರೆ ಟೆರೆಸ್ ಮೇಲೆ ಹೋಗಿದ್ರು. ಮೊಹರಂ ಆಚರಣೆ ವೀಕ್ಷಣೆ ಮಾಡುವ ಸಂದರ್ಭದಲ್ಲಿ ಆ ತಗಡಿನ ಶೆಡ್ ಭಾರ ತಡೆಯಲಾಗದೆ ಕುಸಿದಿದೆ. ತಾತ್ಕಾಲಿಕ ಶೆಡ್ ಮೇಲೆ ಅಷ್ಟೊಂದು ಜನ ಕೂತಿದ್ದಕ್ಕೆ ಇಡೀ ಶೆಡ್ ಕುಸಿದು ಹೋಗಿದೆ. ಆ ಶೆಡ್ನ ಕೆಳಗೂ ಜನ, ಶೆಡ್ನ ಮೇಲೆಯೂ ಜನ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಸಾವಿರಾರು ಜನ ಸೇರಿರುವಂಥ ಹಬ್ಬ ಇದು. ಉತ್ತರ ಕರ್ನಾಟಕದಲ್ಲಿ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಗುತ್ತೆ. ಒಂದು ತಗಡಿನ ಶೀಟ್ ಮೇಲೆ ಇಷ್ಟೊಂದು ಜನ ಕೂತಿದ್ದಾರೆ ಅಂದರೆ ಜನರಿಗೆ ಬುದ್ಧಿ ಇಲ್ಲ ಅಂತ ಅರ್ಥ. ತಗಡಿನ ಶೀಟ್ ಅದರ ಸಾಮರ್ಥ್ಯ ಏನು? ಇಷ್ಟೊಂದು ಜನ ಅದರ ಮೇಲೆ ಕೂತ್ಕೊಂಡ್ರೆ ಅದು ತಡೆಯುತ್ತಾ? ಅದರ ಭಾರವನ್ನು ತಡೆಯೋಕ್ಕಾಗುತ್ತಾ? ಕೂತ್ಕೊಂಡ ಮೇಲೆ ಆದರೂ ಆ ಮನೆಯ ಮಾಲೀಕನಾದರೂ ಕೂಡ ಇಲ್ಲಪ್ಪ ಅದು ಆಗೋದಿಲ್ಲ, ಹಿಂದಕ್ಕೆ ಹೋಗಿ ಅಂತಾರೆ ಹೇಳಬೇಕಲ್ಲ. ಜನ ಕೂತ್ಕೊಂಡಿದ್ದಾರೆ, ಮೇಲೆ ಕೂತವರು ಹಿಂಗೆ ಜಾರಿ ಕೆಳಗೆ ಬಿದ್ದಿದ್ರೆ ಕೆಳಗೆ ನಿಂತು ನೋಡೋವ್ರ ತಲೆ ಮೇಲೆ, ಭುಜದ ಮೇಲೆ, ಮೈ ಮೇಲೆ ಏಟಾಗಿದೆ. ಜನ ಎಲ್ಲ ಎದ್ನೋ ಬಿದ್ನೋ ಅಂಥೇಳಿ ಎಲ್ಲ ಜನ ಬಿದ್ದಿದ್ದಾರೆ. ಆ ಸಂದರ್ಭದಲ್ಲಿ ಕೆಳಗಿದ್ದಂಥವರಿಗೆ ಏಟಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಮೇಲೆ ನೋಡ್ತಾ ಇದ್ದೀರಿ ನೀವು, ಮೇಲೆ ಟೆರೆಸ್ ಮೇಲೆ ಕೂತಿದ್ದಂಥವ್ರು ಕೂಡ ಓಡೋಗ್ತಾ ಇದ್ದಾರೆ. ಜಾರಿ ಬಿದ್ದವರು ಹಾಗೆ ಜನಗಳ ಮೇಲೆ ಜಾರಿ ಬಿದ್ದಿದ್ದಾರೆ. ಆ ಶೆಡ್ಗಳ ಶೀಟ್ಗಳನ್ನು ಅಳವಡಿಸೋಕ್ಕೆ ಹಾಕಿದ್ದಂಥ ಕಂಬಿ ಅವೆಲ್ಲವೂ ಕೂಡ ಕೆಳಗೆ ತಾಕಿ ಅಲ್ಲಿರುವಂಥ ಜನರಿಗೆ ಗಾಯಗಳಾಗಿದ್ದಾವೆ.